ಇಂದು ಆದಿಶಂಕರಾಚಾರ್ಯರ ಜಯಂತಿ. ಅದ್ವೈತ ತತ್ವದ ಪ್ರತಿಪಾದಕ ಶ್ರೀ ಶಂಕರಾಚಾರ್ಯರು ಕೇರಳದ ಕಾಲಟಿಯಲ್ಲಿ ಶಿವಗುರು ಮತ್ತು ಆರ್ಯಾಂಬ ದಂಪತಿಗೆ ಕ್ರಿಸ್ತಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಜನಿಸಿದರು. ಎಂಟನೇ ವಯಸ್ಸಿಗೆ ತಾಯಿಯ ಅನುಮತಿ ಪಡೆದು ಓಂಕಾರೇಶ್ವರದಲ್ಲಿ ಗೌಡಪಾದರ ಶಿಷ್ಯರಾದ ಗೋವಿಂದ ಭಗವತ್ಪಾದರಿಂದ ಸನ್ಯಾಸವನ್ನು ಸ್ವೀಕರಿಸಿ ಅವರ ಶಿಷ್ಯರಾದರು. ಬ್ರಹ್ಮವೇ ಸತ್ಯ, ತೋರಿಕೆಯ ಜಗತ್ತು ಮಾಯೆ, ಆತ್ಮ ಬ್ರಹ್ಮನೇ ಆಗಿದ್ದಾನೆ, ಆತ್ಮ ಬ್ರಹ್ಮ ಬೇರೆಯಲ್ಲ ಎಂಬ ಅದ್ವೈತ ದರ್ಶನವನ್ನು ಬೋಧಿಸಿದರು. ಜ್ಞಾನವೇ ಮೋಕ್ಷಕ್ಕೆ ನೇರವಾದ ಮಾರ್ಗ. ಮೋಕ್ಷವು ಆತ್ಮದ ಶಾಶ್ವತವಾದ ಲಕ್ಷಣವಾಗಿರುತ್ತದೆ. ಅವಿದ್ಯೆಯಿಂದ ಆ ಮಹಾಸತ್ಯವನ್ನು ಸಾಕ್ಷಾತ್ಕರಿಸುವುದು ಸಾಧ್ಯವಿಲ್ಲ. ಆದ್ದರಿಂದ ಜ್ಞಾನದಿಂದ ಅವಿದ್ಯೆಯನ್ನು ನಿವಾರಿಸುವುದು ಮುಖ್ಯ ಎಂಬುದು ಶಂಕರರ ನಿಲುವಾಗಿತ್ತು.
ಶಂಕರರು ತಮ್ಮ ಅತ್ಯಲ್ಪ ಜೀವಿತಾವಧಿಯಲ್ಲಿ ಹಲವಾರು ಗ್ರಂಥರಚನೆ ಮಾಡಿ ಸಾಹಿತ್ಯ ಲೋಕಕ್ಕೆ ಅಸಾಧಾರಣ ಕೊಡುಗೆ ನೀಡಿದ್ದಾರೆ.
ಅದ್ವೈತ ಮತವನ್ನು ಬೋಧಿಸಿ ಆಗ ಪ್ರಚಲಿತವಿದ್ದ ಎಲ್ಲ ಮತಗಳಿಗೂ ಮಾರ್ಗದರ್ಶಕರಾಗಿದ್ದ ಮಹಾನ್ ತತ್ವಜ್ಞಾನಿಗಳಾಗಿದ್ದರು. ಅವರ ಅನೇಕ ಕೃತಿಗಳು ಮತ್ತು ಸ್ತೋತ್ರಗಳು ಇಂದಿಗೂ ಆಸ್ತಿಕರ ನಾಲಿಗೆಯಲ್ಲಿ ನಲಿದಾಡುತ್ತಿವೆ. ಭಾರತದ ಉದ್ದಗಲಕ್ಕೂ ಪಯಣಿಸಿ ಅದ್ವೈತ ಸಿದ್ಧಾಂತವನ್ನು ಪಸರಿಸಿದರು. ಶೃಂಗೇರಿ, ದ್ವಾರಕಾ, ಬದರಿ ಮತ್ತು ಪುರಿಯಲ್ಲಿ ನಾಲ್ಕು ವೇದಗಳನ್ನು ಪ್ರತಿನಿಧಿಸುವಂತೆ ನಾಲ್ಕು ಮಠಗಳನ್ನು ಸ್ಥಾಪಿಸಿ ಶಿಷ್ಯರನ್ನು ಅಲ್ಲಿ ಪೀಠಾಧಿಪತಿಗಳನ್ನಾಗಿ ಮಾಡಿದರು. ಶೃಂಗೇರಿ, ದ್ವಾರಕಾ, ಬದರಿಗಳು ಶಕ್ತಿ ಕೇಂದ್ರಗಳಾಗಿ, ಪುರಿ ನಾರಾಯಣ ಕೇಂದ್ರವಾಗಿ ಇಂದಿಗೂ ಪ್ರಸಿದ್ಧ. ಐದನೇ ಕೇಂದ್ರವನ್ನು ಕಂಚಿಯಲ್ಲಿ ಸ್ಥಾಪಿಸಿ ತಾವೇ ಅದರ ಸಾರಥ್ಯ ವಹಿಸಿಕೊಂಡರು. ಕೊನೆಯಲ್ಲಿ ಹಿಮಾಲಯಕ್ಕೆ ತೆರಳಿದ ಆಚಾರ್ಯರು ಕೇದಾರನಾಥ ಬಳಿ ಶಿವಸನ್ನಿಧಿಗೆ ತೆರಳಿದರು. ತಮ್ಮ ಕೊನೆಯ ಭೇಟಿಯನ್ನು ನೇಪಾಳಕ್ಕೆ ನೀಡಿ ಅಲ್ಲಿ ದಿವ್ಯದೃಷ್ಟಿ ಪಡೆದರೆಂಬ ನಂಬುಗೆಯಿದೆ.